ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಬಿ ಎಡ್ ವಿದ್ಯಾರ್ಥಿಗಳಿಗೆ ಇರುವಂತಹ ಅಸೈನ್ಮೆಂಟ್ ಘಟಕ ಯೋಜನೆಯ ಅಸೈನ್ಮೆಂಟನ್ನು ಯಾವ ರೀತಿ ಬರಿಬೇಕು, ಯಾವ ವಿಷಯಗಳನ್ನೆಲ್ಲ ಹಾಕಬೇಕು ಎನ್ನುವಂಥದ್ದನ್ನು ನೋಡಿಕೊಳ್ಳುವ. ಮೊದಲಿಗೆ ನಾವು ಬರಿಬೇಕಾಗಿರುವಂಥದ್ದು ಪೀಠಿಕೆ. ಪೀಠಿಕೆಯಲ್ಲಿ ಯಾವ ರೀತಿಯಾಗಿ ಬರೆದಿದ್ದೇವೆ ಅಂತ ನೋಡ್ತಾ ಹೋಗುವ. ಸಾಮಾನ್ಯವಾಗಿ ಶಿಕ್ಷಕರು ಪ್ರತಿದಿನ ತರಗತಿಯ ಬೋಧನಾ ವೇಳೆಯನ್ನು ಸಮಗ್ರ ಘಟಕ ಅಥವಾ ಅಧ್ಯಯನವನ್ನು ಅವಧಿಗೆ ಅನುಗುಣವಾಗಿ ಉಪಘಟಕಗಳನ್ನಾಗಿ ಮಾಡಿಕೊಳ್ಳುವರು. ಆದರೆ ಈ ರೀತಿ ಉಪಘಟಕಗಳ ಮಧ್ಯೆ ಸಂಬಂಧವಿರುವುದಿಲ್ಲ. ಆದ್ದರಿಂದ ಘಟಕ ಪೂರ್ಣಕಲ್ಪನೆಯನ್ನು ವಿದ್ಯಾರ್ಥಿಗಳಲ್ಲಿ ಮೂಡಿಸುವುದು ಕಷ್ಟ. ಈ ದೋಷವನ್ನು ಹೋಗಲಾಡಿಸಿ ಘಟಕದ ಸಂಪೂರ್ಣ ಕಲ್ಪನೆ ಮೂಡುವಂತೆ ಯೋಜನೆ ರೂಪಿಸುವುದನ್ನೇ ಘಟಕ ಯೋಜನೆ ಎನ್ನುವರು. ಕಲಿಕೆಯ ಮನೋವಿಜ್ಞಾನದ ನಿಯಮಗಳ ಪ್ರಕಾರ ಕಲಿಸಬೇಕಾದ ವಿಷಯವನ್ನು ಬಿಡಿ ಬಿಡಿಯಾಗಿ ಕಲಿಸದೆ ಸಮಗ್ರವಾಗಿ ಕಲಿಸಿದಾಗ ಕಲಿಕೆಗೆ ಅರ್ಥಪೂರ್ಣಗೊಳ್ಳುವಂಥದ್ದು. ಇದರ ಹಿನ್ನೆಲೆಯಲ್ಲಿ ಮೂಡಿಬಂದುದು ಘಟಕ ಯೋಜನೆಯಾಗಿದೆ. ಈ ಪರಿಕಲ್ಪನೆಯನ್ನು ಮೊದಲ ಬಾರಿಗೆ ಅಮೇರಿಕಾದ ಹೆನ್ಸಿ ಮಾರಿಸನ್ ಎಂಬುವವನು ಸಾವಿರದ ಒಂಬೈನೂರ ಇಪ್ಪತ್ತ ಎಂಟು ಪ್ರಚುರಪಡಿಸಿದರು. ನಿರ್ಧರಿತ ಕಾಲಾವಧಿಯಲ್ಲಿ ಬೋಧಿಸಲು ಅನುಕೂಲವಾಗುವ ಮತ್ತು ಸಂಬಂಧಿಸಿದ ವಿಷಯಗಳಿಂದ ಪಠ್ಯವಸ್ತುವಿನ ಒಂದು ತುಣುಕನ್ನು ಘಟಕ ಎಂದು ಕರೆದರು. ಘಟಕ ಯೋಜನೆಯಲ್ಲಿ ವಿಷಯವನ್ನು ವಿವಿಧ ಉಪಘಟಕಗಳನ್ನಾಗಿ ವಿಭಾಗಿಸುವುದರೊಂದಿಗೆ ಅವುಗಳ ಮಧ್ಯೆ ಅನ್ಯೋನ್ಯ ಸಂಬಂಧವಿರುವಂತೆ ನೋಡಿಕೊಳ್ಳಬೇಕು. ಆದರೆ ಇಲ್ಲಿ ಹಿಂದೆ ಕಲಿತದ್ದಕ್ಕೂ ಇಂದು ಕಲಿಯುವುದಕ್ಕೂ ಮುಂದೆ ಕಲಿಯುವುದಕ್ಕೂ ಸಂಬಂಧವಿರುತ್ತದೆ. ಇಲ್ಲಿ ನಿರ್ದಿಷ್ಟ ಘಟಕದ ಉಪಘಟಕಗಳ ಮಧ್ಯೆ ಒಂದಕ್ಕೊಂದು ಸಂಬಂಧವಿರುತ್ತದೆ. ಈ ಮೂಲಕ ವಿದ್ಯಾರ್ಥಿಗಳಿಗೆ ಅಗತ್ಯವಾದ ಅನುಭವ ನೀಡಿ ಅವರ ವರ್ತನೆಯಲ್ಲಿ ಅಪೇಕ್ಷಿತ ವರ ಪರಿವರ್ತನೆಯನ್ನುಂಟು ಮಾಡುವುದಾಗಿದೆ. ಇಲ್ಲಿ ಕಲಿಕೆಯು ನಿರ್ದಿಷ್ಟ ಗುರಿಯನ್ನು ಹೊಂದಿ ಚಟುವಟಿಕೆಗಳು ಅರ್ಥಪೂರ್ಣವಾಗಿದ್ದು ಒಂದಕ್ಕೊಂದು ಸಂಬಂಧವುಳ್ಳದ್ದಾಗಿರುತ್ತದೆ. ಆದ ಕಾರಣ ಘಟಕವನ್ನು ಯೋಜಿಸುವಾಗ ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕು. ಇದು ಘಟಕ ಯೋಜನೆಯ ಅಸೈನ್ಮೆಂಟನ್ನು ಬರಿಬೇಕಾದರೆ ಹಾಕುವಂತಹ ಪೀಠಿಕೆ. ಅದಾದ ನಂತರ ನಾವು ಘಟಕ ಯೋಜನೆಯ ಅರ್ಥ ಮತ್ತು ವ್ಯಾಖ್ಯೆಯನ್ನು ಬರಿಬೇಕಾಗ್ತದೆ. ಅದಾನಂತರದಲ್ಲಿ ಘಟಕ ಯೋಜನೆಯ ಲಕ್ಷಣಗಳನ್ನು ಹಾಕುವಂಥದ್ದು. ಘಟಕ ಯೋಜನೆಯ ಅರ್ಥ ಮತ್ತು ವ್ಯಾಖ್ಯೆಗಳನ್ನು ನೋಡಿದಾಗ ಘಟಕ ಯೋಜನೆಯು ಪಾಠ ಯೋಜನೆಗಿಂತ ವ್ಯಾಪಕವಾದ ಹಾಗೂ ಸಂಪನ್ಮೂಲ ಘಟಕ ಯೋಜನೆ ವ್ಯಾಪ್ತಿಗಿಂತ ಸಂಕುಚಿತವಾಗಿದೆ. ಶಿಕ್ಷಕರು ತಮ್ಮ ಉಪಯೋಗಕ್ಕಾಗಿ ತಾನೇ ತಯಾರು ಮಾಡಿಕೊಳ್ಳುವ ಯೋಜನೆಯಾಗಿರುವಂಥದ್ದು. ಒಂದು ಪಾಠಕ್ಕೆ ಸಂಬಂಧಿಸಿದ ಅನೇಕ ಪಾಠ ಯೋಜನೆಗಳ ಮೊತ್ತವೇ ಘಟಕದ ಯೋಜನೆ.
ಪ್ರಿಸ್ಟನ್ ಅವರ ಪ್ರಕಾರ ವಸ್ತು ವಿಷಯದ ಸ್ಪಷ್ಟವಾಗಿ ಕಾಣುವ ಭಾಗವೇ ಘಟಕ ಯೋಜನೆ ಅಂತ ಹೇಳುವಂಥದ್ದು ಕಾಣ್ಬೋದು. ಇನ್ನು ಘಟಕ ಯೋಜನೆಯ ಲಕ್ಷಣಗಳಲ್ಲಿ ಪಾಯಿಂಟ್ಸ್ಗಳನ್ನೆಲ್ಲ ನಾವು ಹಾಕ್ತಾ ಹೋಗಬೇಕು. ನಿರ್ದಿಷ್ಟ ಘಟಕದ ಹಲವಾರು ಪಾಠಗಳ ಸಂಗ್ರಹವಾಗಿದೆ. ಬೋಧನೆಯ ಗುರಿ ಉದ್ದೇಶಗಳು ಸ್ಪಷ್ಟವಾಗಿ ವ್ಯಾಖ್ಯಾನಿಸಲ್ಪಟ್ಟಿರಬೇಕು. ವಿದ್ಯಾರ್ಥಿಯ ಪೂರ್ವಜ್ಞಾನ ಮತ್ತು ಹಿನ್ನೆಲೆಯನ್ನು ಪರಿಗಣಿಸಿ ತಯಾರಿಸಬೇಕು. ವಿದ್ಯಾರ್ಥಿಗಳ ಅಗತ್ಯತೆ ಮತ್ತು ಸಾಮರ್ಥ್ಯವನ್ನು ಪರಿಗಣಿಸಬೇಕು. ಬೋಧಿಸುವ ವಿಷಯಗಳ ನಡುವೆ ಸಹಸಂಬಂಧ ಹೊಂದಿರಬೇಕು. ಈ ರೀತಿಯಾಗಿ ಘಟಕ ಯೋಜನೆಯ ಲಕ್ಷಣಗಳನ್ನು ನಾವು ಬರಿತಾ ಹೋಗಬೇಕು. ಒಟ್ಟು ಹತ್ತು ಲಕ್ಷಣಗಳಿದೆ. ಅದಾದ ನಂತರ ಘಟಕ ಯೋಜನೆಯ ಉಪಯೋಗಗಳೇನು, ಅದರ ಉದ್ದೇಶಗಳೇನು ಅಥವಾ ಅದರ ಮಹತ್ವವನ್ನು ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಬೇಕು. ಇಲ್ಲಿ ಹನ್ನೆರಡು ಪಾಯಿಂಟ್ಸನ್ನು ಬರೆದಿದ್ದೇವೆ. ಅದಾದ ನಂತರ ಘಟಕ ಯೋಜನೆಯ ಹಂತಗಳನ್ನು ಬರೀಲಿಕ್ಕೆ ಏನೆಲ್ಲ ಹಂತಗಳು ಘಟಕ ಯೋಜನೆಯಲ್ಲಿದೆ ಎನ್ನುವಂಥದ್ದನ್ನು ಪಾಯಿಂಟ್ಸ್ ಬರೆದು ಅದಕ್ಕೆ ಸ್ವಲ್ಪ ವಿವರಣೆಯನ್ನು ಕೂಡ ಕೊಡಬೇಕಾಗ್ತದೆ. ಅಭಿಪ್ರೇರಣೆ ಅಥವಾ ಸಿದ್ಧತೆ, ಪೂರ್ವಾನುಭವ ತಿಳಿಯುವುದು, ಪ್ರಸ್ತುತೀಕರಣ, ಕಲಿಕೆಯ ಸಂಘಟನೆ, ಸಾರಾಂಶೀಕರಣ, ಪುನರಾವರ್ತನೆ ಮತ್ತು ಮೌಲ್ಯಮಾಪನ. ಇದಾದ ನಂತರ ಘಟಕ ಯೋಜನೆಯ ಪರಿಮಿತಿಗಳು. ಏನು ಘಟಕ ಯೋಜನೆಯ ಪರಿಮಿತಿಗಳು ಅದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಐದು ಪಾಯಿಂಟ್ಸ್ಗಳನ್ನು ಕೊಡಲಿ ಕೊಟ್ಟಿದ್ದಾರೆ. ಆ ಐದು ಪಾಯಿಂಟ್ಸನ್ನು ಬರೀಬೇಕು. ಅದಾದ ನಂತರ ಘಟಕ ಯೋಜನೆಯ ಗುಣಗಳು ಮತ್ತು ಅವಗುಣಗಳನ್ನು ಬರೆಯುವಂಥದ್ದು. ಗುಣ ಬರೆದ ನಂತರ ಅವಗುಣವನ್ನು ಬರೀಬೇಕು. ಇದಾದ ನಂತರ ಘಟಕ ಯೋಜನೆಯಲ್ಲಿ ಶಿಕ್ಷಕನ ಪಾತ್ರ ಏನು ಎನ್ನುವಂತಹ ವಿವರಣೆಯನ್ನು ಸ್ವಲ್ಪ ಕೊಡಬೇಕಾಗ್ತದೆ. ಏನೆಲ್ಲ ಪಾತ್ರ ಅವನಿಗೆ ಇರುವಂಥದ್ದು ಅಂತ. ಇನ್ನು ಘಟಕ ಯೋಜನೆಯನ್ನು ಮಾಡುವಂಥದ್ದು ಅಂದರೆ ಪ್ರಾಯೋಗಿಕ ವಿಧಾನ, ಯಾವ ರೀತಿ ಅದನ್ನು ಪ್ರಯೋಗವನ್ನು ಮಾಡುವಂಥದ್ದು ಅಂತ. ಈಗ ಘಟಕದ ಹೆಸರೇನು ಅಂದರೆ ನೈಸರ್ಗಿಕ ಸಂಪನ್ಮೂಲಗಳು. ನಾವು ಪಾಠದ ಹೆಸರನ್ನು ತಗೊಳ್ಳುವ. ಅದರಲ್ಲಿ ಬರುವಂತಹ ಉಪಘಟಕಗಳು, ಸಣ್ಣ ಸಣ್ಣ ಭಾಗಗಳಿದೆಯಲ್ಲ, ಏನೆಲ್ಲ ಭಾಗಗಳು ಅದರಲ್ಲಿ ಬರ್ತದೆ ಅಂದರೆ ಸಂಪನ್ಮೂಲಗಳ ಕೊರತೆ, ಮುಗಿಯದ ಮತ್ತು ಮುಗಿದು ಹೋಗುವ ಸಂಪನ್ಮೂಲ, ಧಾರಣಾಶಕ್ತಿ ಮತ್ತು ಹವಾಗುಣ ಬದಲಾವಣೆ, ಅರಣ್ಯನಾಶ ಮತ್ತು ಮರುಭೂಮೀಕರಣ, ಹವಾಗುಣ ಬದಲಾವಣೆಯ ಪರಿಣಾಮಗಳು ಮತ್ತು ತಡೆಗಟ್ಟುವ ಕ್ರಮಗಳು. ವಿಷಯ ಸಮಾಜ ವಿಜ್ಞಾನ, ತರಗತಿ ಎಂಟನೆಯ ತರಗತಿಯ ಸಮಾಜ ವಿಜ್ಞಾನವನ್ನು ತೆಗೆದುಕೊಳ್ಳಲಾಗಿದೆ ಘಟಕ ಯೋಜನೆಯನ್ನು ಮಾಡಲಿಕ್ಕೆ. ಇನ್ನು ಇದರ ಉದ್ದೇಶಗಳೇನೆಲ್ಲ ಬರಿಬೇಕು? ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ್ಯ, ಇದಕ್ಕೆ ಸಂಬಂಧಪಟ್ಟ ವಿಷಯಗಳನ್ನು ಬರಿಬೇಕಾಗ್ತದೆ. ಜ್ಞಾನ ಅಂದರೆ ಏನು ಅಂದರೆ ವಿದ್ಯಾರ್ಥಿಯು ಜೈವಿಕ ಮತ್ತು ಅಜೈವಿಕ ಸಂಪನ್ಮೂಲಗಳನ್ನು ಗುರುತಿಸುವನು, ಸ್ಮರಿಸುವನು, ಅದು ಜ್ಞಾನ.
ತಿಳುವಳಿಕೆ ಅಂದರೆ ಅವನು ವಿವರಿಸುವಂಥದ್ದು, ಒಂದು ವಿಷಯವನ್ನು ಅವನು ವಿವರಿಸಬೇಕು, ಅವನು ತಿಳಿದುಕೊಳ್ಳುವಂಥದ್ದು, ವಿವರಿಸುವವನು. ಅನ್ವಯ ಮಾಡುವಂಥ ಕಾರಣ ಕೊಡಬೇಕು, ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಾರಣವನ್ನು ಕೊಟ್ಟಾಗ ಅದು ಅನ್ವಯ ಆಗ್ತದೆ. ಇನ್ನು ಕೌಶಲ್ಯಕ್ಕೆ ನೋಡಿದರೆ ಸಮರ್ಥನಾಗುವಂಥದ್ದು, ಅವನು ವಿವರಿಸಬೇಕು, ಸಮರ್ಥನಾಗುವಂಥದ್ದು. ಅಂದರೆ ಈಗ ವಿದ್ಯಾರ್ಥಿಯು ನದಿ, ಹಳ್ಳ, ಕೊಳ ಚಿತ್ರಪಟಗಳಲ್ಲಿ ಗುರುತಿಸುವಂಥದ್ದು, ನದಿ ಇದೆ, ಕೊಳ ಇದೆ ಎನ್ನುವಂಥದ್ದನ್ನು ಚಿತ್ರಪಟದಲ್ಲಿ ಎಲ್ಲಿದೆ ಅಂತ ಗುರುತಿಸುವುದಿದೆಯಲ್ಲ, ಅದು ಅವನ ಕೌಶಲ್ಯ, ಒಂದು ಮಗುವಿನ ಕೌಶಲ್ಯ. ಬೋಧನಾ ಉಪಕರಣಗಳು, ಏನೆಲ್ಲ ಬೋಧನಾ ಉಪಕರಣಗಳನ್ನು ಬಳಸ್ಬೋದು? ಈಗ ಅರಣ್ಯನಾಶವನ್ನು ಬಿಂಬಿಸುವ ಚಿತ್ರಪಟ, ಭೂಸವೆತ, ಭೂಮಿಯ ಫಲವತ್ತತೆ, ನಾಶ, ಅದನ್ನೆಲ್ಲ ಚಿತ್ರಪಟದಲ್ಲಿ ತೋರಿಸುವಂತಹ ಇದನ್ನು ಮಾಡುವಂಥದ್ದು. ಇದಾದ ನಂತರ ಉಪಘಟಕದ ಹೆಸರು ಬರೆದು ಯಾವುದೆಲ್ಲ ಬೋಧನಾಂಶಗಳಿದೆ, ಬೇಕಾಗುವ ಅವಧಿ ಎಷ್ಟು, ಇನ್ನು ಬೋಧನಾ ಉಪಕರಣಗಳೇನೆಲ್ಲ, ಬೋಧನಾ ವಿಧಾನ ಏನು, ಕಲಿಕಾ ಚಟುವಟಿಕೆಗಳೇನು, ಮೌಲ್ಯಮಾಪನ ಏನು, ಅದನ್ನೆಲ್ಲ ಕೂಡ ನಾವು ಈ ರೀತಿಯಾಗಿ ಒಂದು ಬ್ಲಾಕ್, ಈ ರೀತಿಯಾಗಿ ಕಾಲಮನ್ನು ಹಾಕಿ ಬರಿಬೇಕಾಗ್ತದೆ. ಯಾವ ಪಾಠವನ್ನು ಮಾಡ್ತೇವೆ ಆ ಪಾಠದ ಹೆಸರು, ನಂತರ ಯಾವ ಉಪ ಬೋಧನಾ ಸಾಮಗ್ರಿಗಳನ್ನೆಲ್ಲ ಏನು ಬಳಸ್ತೇವೆ ಅದನ್ನು ಕೂಡ ನಾವು ಬರಿಬೇಕಾಗ್ತದೆ. ಈಗ ಒಂದೊಂದು ಪಾಠದ ಹೆಸರನ್ನು ಈ ರೀತಿಯಾಗಿ ಬರೆಯುವಂಥದ್ದು ಮತ್ತು ಅದರಲ್ಲಿ ಏನೆಲ್ಲ ನಾವು ಹೇಳಿಕೊಟ್ಟಿದ್ದೇವೆ ಅದನ್ನು ಬರೆಯುವಂಥದ್ದು. ಇನ್ನು ಪುನರಾವರ್ತನೆಯ ಪ್ರಶ್ನೆಗಳನ್ನು ಹಾಕಬೇಕು. ಪುನರಾವರ್ತನೆ ಪ್ರಶ್ನೆಗಳು ಇದು ಕರಿಹಲಗೆಯ ಸಾರಾಂಶ. ನಾವು ಪುನರಾವರ್ತನೆಯನ್ನು ಪ್ರಶ್ನೆಯನ್ನು ಕೇಳಿ ಅದಕ್ಕೆ ಉತ್ತರವನ್ನು ಬರಿಬೇಕಲ್ವ, ಅದನ್ನು ಇಲ್ಲಿ ಬರೆಯುವಂಥದ್ದು. ಇನ್ನು ಮನೆ ಕೆಲಸಕ್ಕೆ ಆಮೇಲೆ ಚಟುವಟಿಕೆಗಳನ್ನು ಬರಿಬೇಕು, ಮನೆ ಕೆಲಸಕ್ಕೆ ಏನೆಲ್ಲ ಕೊಡಬೇಕು ಅಂತ. ಇನ್ನು ಕೊನೆಯದಾಗಿ ಮುಕ್ತಾಯವನ್ನು ಹಾಕುವಂಥದ್ದು, ಉಪಸಂಹಾರವನ್ನು ಮಾಡುವಂಥದ್ದನ್ನು ಕಾಣಬಹುದು. ಅಂದರೆ ಈ ಕೊನೆಯದಾಗಿ ಘಟಕ ಯೋಜನೆಯ ಬಗ್ಗೆ ಬರೆಯುವಂಥದ್ದು. ಘಟಕ ಯೋಜನೆಯು ಶಿಕ್ಷಕರು ಯಾವ ರೀತಿ ಬೋಧನೆಯನ್ನು ಕೈಗೊಳ್ಳಬೇಕೆಂದು ಪೂರ್ವ ಯೋಜನೆಯನ್ನು ತಿಳಿಸಿಕೊಡುತ್ತದೆ. ಇದರಿಂದ ವಿದ್ಯಾರ್ಥಿಗಳಿಗೂ ಕ್ರಮಬದ್ಧವಾಗಿ ಬೋಧನೆಯು ಪರಿಣಾಮಕಾರಿಯಾಗಲು ಸಹಕಾರಿಯಾಗಿದೆ. ಶೈಕ್ಷಣಿಕ ಉದ್ದೇಶಗಳನ್ನು ಸಾಧಿಸಲು ಶಿಕ್ಷಕರಿಗೆ ಇದು ಸಹಾಯಕ. ವಿದ್ಯಾರ್ಥಿಗಳನ್ನು ಮೌಲ್ಯಮಾಪನ ಮಾಡಿ ಅವರು ಅರ್ಥೈಸಿಕೊಂಡ ಪಾಠದ ವಿವರಣೆಯನ್ನು ಪರೀಕ್ಷಿಸಲಿಕ್ಕೆ ಶಿಕ್ಷಣಿ ಶಿಕ್ಷಕನಿಗೆ ಸಹಾಯಕವಾಗಿರುವಂಥದ್ದು. ಕಲಿಕೆಯ ಅನುಭವಗಳಲ್ಲಿ ವೈವಿಧ್ಯತೆ ತಂದು ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳ ನಡುವೆ ಉತ್ತಮ ಬಾಂಧವ್ಯ ಏರ್ಪಡಿಸಲಿಕ್ಕೆ ಕೂಡ ಘಟಕ ಯೋಜನೆ ಉತ್ತಮ. ಇನ್ನು ಆಧಾರ ಗ್ರಂಥಗಳನ್ನು ನಾವು ಬರಿಬೇಕಾಗ್ತದೆ. ಯಾವ ಪುಸ್ತಕಗಳನ್ನು ನಾವು ತಗೊಂಡಿದ್ದೇವೆ ಅದನ್ನು ಬರೀಲಿಕ್ಕೆ, ಅಂದರೆ ಅಸೈನ್ಮೆಂಟನ್ನು ಬರೀಲಿಕ್ಕೆ ಶೈಕ್ಷಣಿಕ ನಿರ್ವಹಣೆ ಮತ್ತು ಶಾಲಾ ಸಂಘಟನೆಯ ಪುಸ್ತಕವನ್ನು ತೆಗೆದುಕೊಂಡಿರುವಂಥದ್ದು ಲೇಖಕರು ಕೊಂಗವಾಡ ಪುಸ್ತಕವನ್ನು ತಗೊಂಡಿರುವಂಥದ್ದು ವಿದ್ಯಾನಿಧಿ ಪ್ರಕಾಶನ ಗದಗದಿಂದ ಪ್ರಕಾಶನ ಆಗಿರುವಂಥದ್ದು. ಈ ರೀತಿಯಾಗಿ ಆಧಾರ ಆಧಾರ ಗ್ರಂಥಗಳನ್ನು ಕೂಡ ನಾವು ಬರಿಬೇಕು. ಯಾವ ಪುಸ್ತಕಗಳಿಂದ ಆಯ್ಕೆ ಮಾಡಿಕೊಂಡು ನಾವು ಬರೆದಿದ್ದೇವೆ ಎನ್ನುವಂಥದ್ದನ್ನು ಕೂಡ ನಾವಿಲ್ಲಿ ದಾಖಲು ಮಾಡಬೇಕು. ಇವಿಷ್ಟು ಘಟಕ ಯೋಜನೆಯ ಬಗ್ಗೆ ಬರೆಯುವಾಗ, ಅಸೈನ್ಮೆಂಟನ್ನು ಬರೆಯುವಾಗ ನಾವು ಇದನ್ನೆಲ್ಲ ಕೂಡ ಬರಿತಾ ಹೋಗಬೇಕಾಗ್ತದೆ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.